ನಾನು ASHOK M SAJJAN, Karnataka ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಸಂಚಾಲಕನಾಗಿ ಮತ್ತು ನಮ್ಮ ರಾಜ್ಯ ಮಹಾಪ್ರಧಾನ ಸಂಸ್ಥಾಪಕ ಸಂಚಾಲಕರಾದ ಶ್ರೀಯುತ MPM ಷಣ್ಮುಖಯ್ಯನವರು ಹಾಗೂ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ಶ್ರೀ ಶಂಕರಪ್ಪ ಲಮಾಣಿಯವರು, ಶ್ರೀ ಗುರು ತಿಗಡಿಯವರು, ಶ್ರೀ SG ಬಿಸೇರೊಟ್ಟಿಯವರು, ಶ್ರೀ ಮಂಜುನಾಥ ರೆಡ್ಡಿಯವರು ಹಾಗೂ ಶ್ರೀಯುತ ಶಿವಶಂಕರ್ ಕೆ ಅವರೊಡಗೂಡಿ ಈ ಮೂಲಕ ಮೈಸೂರು ಜಿಲ್ಲೆಯ ಒಂದು ಬೃಹತ್ ಬೆಳವಣಿಗೆ ನಮ್ಮ ಬೇಡಿಕೆ ಕುರಿತಂತೆ ಆಗಿರುವ ವರದಿಯನ್ನು ಪ್ರಕಟಣೆಯನ್ನು ಈ ಮೂಲಕ ನೀಡ್ತಾ ಇದ್ದೇನೆ. ಮೈಸೂರು ಜಿಲ್ಲೆಯ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕರು ಮತ್ತು ನಿವೃತ್ತ ನೌಕರರು, ಜನಪ್ರಿಯ ಸಂಘಟನಾತ್ಮಕ ಚತುರರಾಗಿರ್ತಕ್ಕಂಥ ಶ್ರೀಯುತ HD ಮಾದಪ್ಪನವರು ಇವತ್ತು ಮೈಸೂರು ನಗರದಲ್ಲಿ ನಮ್ಮ ಜನಪ್ರಿಯ ಸಚಿವರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಪ್ರಭಾವಿ ಸಚಿವರು, ಮುಖ್ಯಮಂತ್ರಿಗಳ ಆಪ್ತ ವಲಯದವರಾಗಿರ್ತಕ್ಕಂಥ ಡಾಕ್ಟರ್ HC ಮಹದೇವಪ್ಪನವರಿಗೆ ನೂರಾರು ಜನರ ಒಂದು ಬೃಹತ್ ನಿಯೋಗದೊಂದಿಗೆ ಅವರನ್ನು ಭೇಟಿಯಾಗಿ ವಿಷಯವನ್ನು ಮಂಡಿಸಿ ಅವರೊಡನೆ ಚರ್ಚಿಸಿ ನಮಗೆ ಆಗಿರ್ತಕ್ಕಂಥ ಆರ್ಥಿಕ ಹಾನಿಯ ಒಂದು ಪ್ರಮುಖ ಅಂಶಗಳನ್ನು ಅವರಿಗೆ ಗೊತ್ತುಪಡಿಸಿದಾಗ ಸನ್ಮಾನ್ಯ SC ಮಹದೇವಪ್ಪನವರು ತತ್ಕ್ಷಣ ಸ್ಪಂದಿಸಿ, ನಾನು ಸಚಿವ ಸಂಪುಟದಲ್ಲಿ ಮುಖ್ಯಮಂತ್ರಿಗಳೊಂದಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಈ ವಿಷಯವನ್ನು ಪ್ರಸ್ತಾಪಿಸಿ ನಿಮ್ಮ ಬೇಡಿಕೆ ಈಡೇರುವುದರಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಅಲ್ಲಿ ತತ್ಕ್ಷಣ ಸ್ಥಳದಲ್ಲಿಯೇ ಸ್ಪಂದಿಸಿದ್ದಾರೆ. ನಮ್ಮ ಗುರಿ ಈ ನಿಟ್ಟಿನಲ್ಲಿ ನಮ್ಮ ಬೇಡಿಕೆ ಈಡೇರಿಸಿಕೊಡುವಲ್ಲಿ ಸನ್ಮಾನ್ಯ ಸಚಿವರಾದ ಡಾಕ್ಟರ್ SC ಮಹದೇವಪ್ಪನವರು, ಅವರ ಜೊತೆಗೆ ಅವರ ಸುಪುತ್ರರು ಹಾಗೂ ಜನಪ್ರಿಯ ಸಂಸದರಾದ ಶ್ರೀಯುತ ಬೋಸ್ ಅವರು ಹಾಗೂ ಅವರ ಧರ್ಮಪತ್ನಿ ಸವಿತಾ ಮೇಡಮ್ ಅವರೊಡಗೂಡಿ ನಮ್ಮ ರಾಜ್ಯ ಸಂಚಾಲಕರಾದ HD ಮಹದೇವಪ್ಪನವರ ಒಂದು HD ಮಾದಪ್ಪನವರ ಒಂದು ನೇತೃತ್ವದಲ್ಲಿ ಇವತ್ತು ಭಾಗವಹಿಸಿ ನೂರಾರು ಜನ ಅಲ್ಲಿ SC ಮಹದೇವಪ್ಪವರನ್ನು ಭೇಟಿಯಾಗಿರುವಂತಹದ್ದು ಒಂದು ಮಹತ್ತರವಾದ ಬೆಳವಣಿಗೆ. ಸಚಿವ ಸಂಪುಟದಲ್ಲಿ ನಮ್ಮ ವಿಷಯ ಚರ್ಚೆಗೆ ಬಂದು ನಮ್ಮ ಬೇಡಿಕೆ ಈಡೇರುವುದರಲ್ಲಿ ಸಂದೇಹವಿಲ್ಲ. ಡಾಕ್ಟರ್ SC ಮಹದೇವಪ್ಪನವರು ನಮ್ಮ ನಿವೃತ್ತ ನೌಕರರಿಗೆ ತೋರಿರುವ ಕಾಳಜಿಗೆ ನಾವೆಲ್ಲ ಸದಾ ಚಿರಋಣಿಯಾಗಿದ್ದೇವೆ, ಅವರಿಗೆ ಕೃತಜ್ಞರಾಗಿದ್ದೇವೆ. ಅವರ ಒಂದು ಸಾಮಾಜಿಕ ಕಳಕಳಿ, ನಿವೃತ್ತ ನೌಕರರ ಒಂದು ಅಭಿಮಾನಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಾಳೆ ದಿವಸ ಮುಂಬರುವ ಸಚಿವ ಸಂಪುಟ ಸಭೆಯಲ್ಲಿ ನಮ್ಮ ವಿಷಯ ಅವರ ಒಂದು ಮೂಲಕ ಚರ್ಚೆಗೆ ಬರಲಿದೆ. ಇದು ನಮ್ಮ ಒಂದು ಹೊಸ ಬೆಳವಣಿಗೆ, ಬಿಗ್ ಬ್ರೇಕಿಂಗ್ ನ್ಯೂಸ್. ಇತ್ತ ಗಮನಹರಿಸಿ ನಮ್ಮ ನಿಮ್ಮೆಲ್ಲರ ಬೇಡಿಕೆ ಒಂದೇ, ನಮಗೆ 7ನೇ ವೇತನ ಆಯೋಗದ ಪ್ರಕಾರ DCRG ಕಮ್ಯುಟೇಷನನ್ನು ಮತ್ತು AL ಸರೆಂಡರನ್ನು ಕೊಡಬೇಕು ಅನ್ನುವಂಥದ್ದು ಹಕ್ಕೊತ್ತಾಯ ಮುಂದುವರಿಯಲಿದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.